ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಮಿಕರನ್ನ ಸಂಘಟಿಸಬೇಕು, ಸಿಟಿ ಪಾಟೀಲ್ ಕರೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘಟನೆ ಸ್ಥಾಪಿಸಲು ಸಾಕಷ್ಟು ಕಷ್ಟಪಟ್ಟು ಇಂದಿಗೆ 70ನೇ ಸಂಸ್ಥಾಪನಾ ದಿನಾಚರಣೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ ಎಂದು ದೆಹಲಿಯ ಅಖಿಲ ಭಾರತೀಯ ಮಜ್ದೂರ್ ಮಹಾಸಂಘದ ಮಾಜಿ ಅಧ್ಯಕ್ಷರಾದ ಎಸ್.ಟಿ. ಪಾಟೀಲ್ ರವರು ಹೇಳಿದರು. ಧಾರವಾಡ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಭಾಭವನದಲ್ಲಿ ಆಯೋಜಿಸಿದ್ದ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನರೇಂದ್ರ ಜಾಧವ್, ಈಶ್ವರ ಪಾಟೀಲ್, ತಾಹಿರಾ ಮುಲ್ಲಾ, ಗೀತಾ ಅಂಗಡಿ, ಆರ್ಎ ಅಂಗಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನೂರಾರು ಕಾರ್ಮಿಕರು ಭಾಗವಹಿಸಿದ್ದರು.
ಬೆಳ್ಳಂದ ತೊಟ್ಟಾರ ಬೆಳ್ಳಿಯಾನಿಗಿ ಮೆಟ್ಟಾರ, ಬೆಳ್ಳಿಯಾನಿಗಿ ಮೆಟ್ಟಾರ ಮಾಂತೈ ಸ್ವಾಮಿ ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ಕೆಂಪಂದ ಉಟ್ಟಾರ ಕೆಂಪಂದ ಮೆಟ್ಟಾರ ಬಂಗಾರಾನಿಗಿ ಮೆಟ್ಟಾರ, ಬಂಗಾರಾನಿಗಿ ಮೆಟ್ಟಾರ ಮಾಂತೈ ಸ್ವಾಮಿ ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ಬೆನ್ನಿ ಬುತ್ತಿ ಧರಿಸ್ಯಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಬಂದಂತ ಭಕ್ತರಿಗೆ ತೀರಥ ಕೊಡ್ತಾರ, ಬಂದಂತ ಭಕ್ತರಿಗೆ ತೀರ ಕೊಡ್ತಾರ ಮಾಂತೈ ಸ್ವಾಮಿ ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ಕೊಡ್ತಾರ ಆಶೀರ್ವಾದ ಕಾಯಿ ಕೊಡ್ತಾರ, ಆಶೀರ್ವಾದ ಕಾಯಿ ಕೊಡ್ತಾರ ಮಾಂತೈ ಸ್ವಾಮಿ ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ಚಂಡ ಚನಗಿ ಹೂವ ದುಂಡ ಮಲ್ಲಿಗೆ ಹೂವ ದೇಶದ ಮ್ಯಾಲಿರುವ ದಾಸಾಳ, ದೇಶದ ಮ್ಯಾಲಿರುವ ದಾಸಾಳ ಮಾಂತೈ ಸ್ವಾಮಿ ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ಬರ್ರಿ ಲಿಂಗದ ಪೂಜೆಕ.
ಎಡಕ ಎಣ್ಣಿ ದಿವಿಗಿ ಬಲಕ ತುಪ್ಪದ ದಿವಿಗಿ, ಸಿಂಗರ ಕೋನ್ಯಾಗ ಶಿವ ಪೂಜೆ, ಸಿಂಗರ ಕೋನ್ಯಾಗ ಶಿವ ಪೂಜೆ ಮಾಡ್ತೈ ಸ್ವಾಮಿ ನೀವು ಬರ್ರಿ ಲಿಂಗದ ಪೂಜೆಕ.
ಬಗಲದಾಗ ಕೋಗಿಲ ಬಂದು ಸುತ್ತಿ ಸುತ್ತಿ ಮರವ ನೇರಿ ಹತ್ತಿರಲೆ ಅಂಗಾಗ ವೇಳಯ್ಯ, ಮೈಲಾರ ಜಾತಿಯಲೆ ಅಂಗಾಗ ವೇಳಯ್ಯ. ತಣ್ಣೀರು ಬಿಸಿ ನೀರು 12 ಕೊಡಪನ ಸ್ವಾಮಿ ಜಳಕ ನಡೆದ ವೇಳಯ್ಯ, ಮೈಲಾರ ಸ್ವಾಮಿ ಜಳಕ ನಡೆದ ವೇಳಯ್ಯ.
ಏನೇ ಬರಲಿ ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಭಾರತೀಯ ಮಜ್ದೂರ್ ಸಂಘಕ್ಕೆ.
ಶೋಷಿತ ಪೀಡಿತ ಚಿಂತಿತ ಜನಾಂಗದ ಭಾಗ್ಯೋದಯವನ್ನು ನಿರ್ಮಿಸುತ್ತ, ಮೈಬೆವರಿನ ಜಲಪಾತವ ಧುಮುಕಿಸಿ ಹೊನ್ನನು ಸುತಿಪೆವು ಮಣ್ಣಿನಲ್ಲಿ, ಕಗ್ಗೊಳು ಸುರ ಪ್ರತಿಮೆಯ ನಿರ್ಮಿಸಿ ಹೂವರಳಿಸುವೆವು ಮುಳ್ಳಿನಲ್ಲಿ. ಸತತ ಪರಿಶ್ರಮ ಸುರಿಸುತ್ತ ನಡೆವೆವು ವೈಭವ ಶಿಬರಕ್ಕೆ ಧಾವಿಸುತ್ತ, ಶೋಷಿತ ಪೀಡಿತ ಚಿಂತಿತ ಜನಾಂಗದ ಭಾಗ್ಯೋದಯವನ್ನು ನಿರ್ಮಿಸುತ್ತ, ಯಾರೊಬ್ಬರ ಬಾಯಿ ತುತ್ತನು ಕಸಿಯುವುದು ಸಲ್ಲದು ಬೇಕಿಲ್ಲವು ನಮಗೆ, ನ್ಯಾಯಕ್ಕೆ ನೀತಿಗೆ ಹೋರಾಡುತ್ತಲಿರುವೆವು.
ಭಾರತೀಯ ಮಜ್ದೂರ್ ಸಂಘ ಸೇರ್ಪಡೆ ಆದಾಗ ನಮ್ಮಲ್ಲಿ ಸಾಕಷ್ಟು ಸಂಘಟನೆಗಳಿದ್ದು, ಅವಾಗ ಯಾವ ಅಸಂಘಟಿತ ಕ್ಷೇತ್ರ ಆಗಲಿ ಹೆಣ್ಮಕ್ಳಾಗಲಿ ನಮ್ಮ ಜೊತೆ ಯಾರೂ ಬರ್ತಿದ್ದಿಲ್ಲ. ಆದರೆ ಇವತ್ತು ನೋಡು ಅನಿಸ್ತೈತೆ ನನಗೆ, ಗಂಡು ಮಕ್ಕಳಕ್ಕಿಂತ ಹೆಣ್ಮಕ್ಳು ಜಾಸ್ತಿ ನಮ್ಮ ಸಂಖ್ಯೆಯಲ್ಲಿ ನಮ್ಮ ಮೆಂಬರ್ ಆಗಿದ್ದಾರೆ ಅಂತ ನನಗೆ ಅನ್ಸಾಕತ್ತೈತೆ. ಇವತ್ತಿನ ಈ ಭಾರತೀಯ ಮಜ್ದೂರ್ ಸಂಘ 1950ರ ಸ್ಥಾಪನೆ ಆದ್ಮ್ಯಾಗ ನಾವು 83ರಲ್ಲಿ ಧಾರವಾಡದಲ್ಲಿ ಸ್ಥಾಪನೆ ಮಾಡಿದಾಗ ನಮ್ಮ ಜೊತೆ ಕೇವಲ 10ರಿಂದ 15 ಜನ LIC ಹಾಗೂ ಪೋಸ್ಟಲ್ಲಿ ಮಾತ್ರ ನಾವು ಭಾರತೀಯ ಮಜ್ದೂರ್ ಸಂಘ ಕೆಲಸ ಮಾಡ್ತಾಯಿತ್ತು. ಆವಾಗ ನಾವು 82ರಲ್ಲಿ ಪ್ರಪ್ರಥಮವಾಗಿ ಎಲ್ವಿನಾ ಫಾರ್ಮಾಸ್ಯೂಟಿಕಲ್ ಕಂಪನಿಯಲ್ಲಿ, ಅದಕ್ಕಿಂತ ಮುಂಚೆಗೆ ಭಾಳಷ್ಟು ಕಂಪನಿ ಇದ್ದು, ಪ್ರೆಸಿಡೆಂಟ್ ಟೂಲಿಂಗ್ ಸಿಸ್ಟಮ್ನ ನಮ್ಮ ಕಂಪನಿ ಕೆಲಸ ಮಾಡ್ತಿತ್ತು, ಮೈಸೂರು ಕಿರ್ಲೋಸ್ಕರದ ಕೆಲಸ ಮಾಡ್ತಿದ್ವು. ಅದೇ ರೀತಿ ವಿವಾಡ ಕೆಮಿಕಲ್ಸ್ ಅಂತ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಅಲ್ಲಿ ಕೆಲಸ ಮಾಡ್ತಿದ್ವು. ಅದ್ರ ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ನಾವು ಸಂಘಟನೆಯನ್ನು ಬೆಳೆಸ್ಕೊತ ಬಂದಿದ್ದೆವು.
ಆವತ್ತು ಭಾರತೀಯ ಮಜ್ದೂರ್ ಸಂಘ ಧಾರವಾಡದಲ್ಲಿ ಅವಾಗ ನಾವು ಈ ಕಮ್ಯುನಿಸ್ಟ್ರ ಹಾವಳಿ ಒಂದು ಅವತ್ತಿನಾಗ ಭಾಳಷ್ಟು ಇತ್ತು ನಮಗೆ. ಕಮ್ಯುನಿಸ್ಟ್ ಹಾವಳಿ ಅಂದರೆ ಯಾವ ರೀತಿ ಕಮ್ಯುನಿಸ್ಟ್ ಹಾವಳಿ ಇತ್ತಂದ್ರೆ ನಮಗೆ ಅವರು ನಮ್ಮ ಆಫೀಸ್ ಬಾಜುಕ ಅವ್ರ ಕಮ್ಯುನಿಸ್ಟ್ ಆಫೀಸ್ ಇತ್ತು. ಅವ್ರದ್ದು ಕಿರ್ಲೋಸ್ಕರ್ದಾಗ ಸ್ಟ್ರಾಂಗ್ ಯೂನಿಯನ್. ಅವಾಗ ನಾವೆಲ್ಲ ಇನ್ನೂ ಜಸ್ಟ್ ಆವಾಗ ಅಂಬೆಗಾಲ ಇಡ್ತಂಥ ಸಂಘಟನೆ ನಮ್ದು. ಅವಾಗ ನಮ್ಗೆ ಈಗ ನೆನೆಸ್ಬೇಕು, ಶ್ರೀಮಾನ್ ಮಹಾಂತೇಶ್ ಸವಣೂರವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಧಾರವಾಡ ಜಿಲ್ಲಾ ಮಜ್ದೂರ್ ಸಂಘದ ಅಧ್ಯಕ್ಷ ಒಂದು ಹುಟ್ಟಾಕಿದ್ದೆವು. ಅದ್ರ ಜೊತೆಗೆ ಈಗೇನು ಧಾರವಾಡ ಜಿಲ್ಲಾ ಮಜ್ದೂರ್ ಸಂಘ ಕಾರ್ಯದರ್ಶಿ ಆದ್ರೆ ಆರ್ ಎ ಪೂಜಾರಿ ಅವರ ಈ ಸದ್ಯ ಕಾರ್ಯದರ್ಶಿಯಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಅದು ಕೆಲಸ ಮಾಡ್ತಿದ್ದಂದರೆ ಸಾಕಷ್ಟು ಕಂಪನಿಗಳ ಕೋರ್ಟ್ನಾಗ ಇರೋದ್ರಿಂದ ಕೋರ್ಟ್ ಹೋರಾಟಗಳನ್ನು ಮುಂದುವರಿಸಿದ್ದೇವೆ. ಇದಲ್ಲದೆ ನಾವು ಮಾಡಿದ ಹೊತ್ನಾಗ ಯಾವಾಗ 83ರಿಂದ ಸುಮಾರು 95ರೊಳಗೆ 92ರೊಳಗೆ ನಾವು ಭಾರತೀಯ ಮಜ್ದೂರ್ ಸಂಘ ಮಾಡಿದೆವು. ಆದರೆ 83 ಆದ್ಮ್ಯಾಗ 85ರೊಳಗೆ ನಾವೇನು ಮಾಡಿಬಿಟ್ವಿ ಅಂದರೆ ಬರೋಕಾ ಟೆಕ್ಸ್ಟೈಲ್ನಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಿದೆವು. ಬರೋಕಾ ಸಂಘಟನೆಯಲ್ಲಿ ಪ್ರಾರಂಭ ಮಾಡಿದಂಥ ಒಂದು ಈ ಸಂಘಟನೆಯಲ್ಲಿ ಅತ್ಯಂತ ಹೋರಾಟ, ನಿಖರವಾಗಿ ಹೋರಾಟವನ್ನು ನಾವು ಮಾಡಿದೆವು. ಸುಮಾರು ನಮ್ಮಲ್ಲಿ ಸಾಕಷ್ಟು ಜನ ಕ್ರಿಮಿನಲ್ ಕೇಸ್ ಹಾಕಿದ್ರು, ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೆವು. ಅದೇ ರೀತಿ ಆಗಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಗೆ ಏನು ಮಾಡ್ತಿದ್ದೆ ಅಂದರೆ ರಾತ್ರಿ ನಮ್ಮನ್ನೆಲ್ಲ ಪೊಲೀಸರು ಸಾಕಷ್ಟು ಹೊಡೆದಿತ್ತಿದ್ರು ನಮ್ಗೆ. ನಾವು ಅದ್ರ ಬಗ್ಗೆ ಸಾಕಷ್ಟು ಹೊಡೆತ ತಿಂದು ನಾವು ಈ ಸಂಘಟನೆಯನ್ನು ಬೆಳೆಸ್ಕೊತ ಬಂದೇವು ಸರ್. ಈ ಸಂಘಟನೆಯನ್ನು ಬೆಳೆಸಬೇಕಾದ್ರೆ ನಮಗೆ ಆಗಿನ ಜನತಾ ಪಾರ್ಟಿ ಒಬ್ಬರ MLA ಆದಂಥ ಶ್ರೀ ಅಯ್ಯಪ್ಪಣ್ಣ ದೇಸಾಯಿ, ಅಂದರೆ ನಾವು ಅಯ್ಯಪ್ಪಣ್ಣ ದೇಸಾಯಿ ಅವರು ನಮ್ಮ ಸಂಘಟನೆಗೆ ಭಾಳ ಒಳ್ಳೆಯ ಆತ್ಮೀಯವಾಗಿ ಅತ್ಯಂತ ನಮ್ಮ ಪ್ರತಿಯೊಂದು ಹೋರಾಟಕ್ಕೆ ನಮ್ಮ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ಅವ್ರು ಗುರುತಿಸ್ಕೊಂಡಿದ್ದಾರೆ. ಅದೇ ಈ ಸಂಘಟನೆ ಇವತ್ತು ಭಾರತೀಯ ಮಜ್ದೂರ್ ಸಂಘದ ಒಂದು ಸಂಘಟನೆ ಇವತ್ತು ಒಳ್ಳೆಯ ಒಂದು ನಿಶ್ಚಿಂತವಾದಂಥ ಇಲ್ಲಿ ಬರೀಪ ಯಾರು ಮಾತಾಡಿ ಯಾಕೆ ಇವತ್ತು 70 ವರ್ಷ ನಾವು ಭಾರತೀಯ ಮಜ್ದೂರ್ ಸಂಘ ಅನ್ನೋ ಒಂದು ಸಂಘಟನೆ ಮಾಡ್ಕೋತ ಬಂದೇವಿ. ನಾ ಹೇಳಿದೆ ನಿಮ್ಮ ಧಾರವಾಡದಾಗ ನಾವು 83ರಿಂದ ಪ್ರಾರಂಭ ಮಾಡೇವಿ. 83ರಿಂದ ಇವತ್ತು ಈ ಸಂಘಟನೆ ಸಾಕಷ್ಟು ಇದು ಮಾಡ್ತೇವೆ. ದಯವಿಟ್ಟು ಎಲ್ಲ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿ ಇಟ್ಕೋರಿ. ದಯವಿಟ್ಟು ಎಲ್ಲರೂ ತಮ್ಮ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿ ಇಟ್ಕೋರಿ. ಯಾರೂ ಮೊಬೈಲ್ ಆನ್ ಮಾಡಬೇಡ್ರಿ, ಯಾರೂ ಮೊಬೈಲ್ಗಳನ್ನು ಆನ್ ಮಾಡಬೇಡ್ರಿ. ಇಲ್ಲಾಂದ್ರೆ ಏರೋಪ್ಲೇನ್ ಸೈಲೆಂಟ್ ಮೋಡ್ನಾಗ ಇಟ್ಕೋರಿ. ಈ ಸಂಘಟನೆಯನ್ನು ನಾವು ಇವತ್ತು 70 ವರ್ಷದಿಂದ ಈ ಭಾರತೀಯ ಮಜ್ದೂರ್ ಸಂಘಟನೆ ಅಂತ ನಮ್ಗೆ, ಯಾಕಂದ್ರೆ ನಾವು ಕಮ್ಯುನಿಸ್ಟರ ಜೊತೆ ಹೋರಾಟ ಮಾಡಿ, ಕೆಂಪು ಜೆಂಡಾ ಜೋಡಿ ಹೋರಾಟ ಮಾಡಿ ಸಂಘಟನೆ ಬೆಳೆಸಿದಂಥ ಸಂಘಟನೆ ಇದು. ಇವತ್ತು ನನಗೂ ಅನಿಸಿದ್ದಿಲ್ಲ ನಾವು ಅಸಂಘಟಿತ ಕ್ಷೇತ್ರದಾಗ ಈ ನಮೂನೆ ನಾವು ಮುಂದುವರ್ತೀವಿ ಅಂತೇಳಿ. ಅದೇ ರೀತಿ ಭಾರತೀಯ ಮಜ್ದೂರ್ ಸಂಘದ ಸಂಘಟನೆ 1995ರೊಳಗೂ ನಾವು ಸಂಘಟಿತ ಕ್ಷೇತ್ರದಲ್ಲಿ ಮಾತ್ರ ಕೆಲಸ ಮಾಡ್ತಿದ್ದೆವು. 95 ಆದಮೇಲೆ 94ರಾಗ ಕನ್ಸ್ಟ್ರಕ್ಷನ್ ಮಜ್ದೂರ್ ಕನ್ಸ್ಟ್ರಕ್ಷನ್ದ ಒಂದು ಸಂಘಟನೆ ನಾವು ಪ್ರಾರಂಭ ಮಾಡ್ಬೇಕಂತ ವಿಚಾರ ಮಾಡಿದೆವು.
ಆಗ 94ರಿಂದ ನಮ್ಮ ಹೋರಾಟ ಸ್ಟಾರ್ಟ್ ಆಯ್ತು ಸರ್. ಅವಾಗ ವೆಲ್ಫೇರ್ ಬೋರ್ಡ್ ಅಂತ ಸ್ಥಾಪನೆ ಮಾಡಬೇಕಾಗಿತ್ತು. ಸಾಕಷ್ಟು ಜಿಲ್ಲೆಯಲ್ಲಿ ಬೋರ್ಡ್ಗಳ ಸ್ಥಾಪನೆ ಆಗಿದ್ದು, ಆದರೆ ಸಾಕಷ್ಟು ರಾಜ್ಯದಲ್ಲಿ ಪ್ರಾಂತದಲ್ಲಿ ಬೋರ್ಡ್ಗಳ ಸಂಘಟನೆ ಆಗಿದ್ದು, ಆದರೆ ನಮ್ಮಲ್ಲೇ ಸಂಘಟನೆ ಆಗಿದ್ದಿಲ್ಲ. ಆ 94ರ ಹೋರಾಟದಿಂದ ಹಿಡ್ಕೊಂಡು ನಾವು 2007ರೊಳಗೂ ಹೋರಾಟ ಮಾಡ್ಕೊತ ಇದ್ದೆವು. 2007ರಾಗ ಯಾವಾಗ ಶ್ರೀಮಾನ್ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದ್ರಲ್ಲ, ಆ ಹೊತ್ತಿನಾಗ ಕರ್ನಾಟಕ ರಾಜ್ಯ ವೆಲ್ಫೇರ್ ಬೋರ್ಡ್ ಅಂದರೆ ಕರ್ನಾಟಕ ರಾಜ್ಯ ಕನ್ಸ್ಟ್ರಕ್ಷನ್ ವೆಲ್ಫೇರ್ ಬೋರ್ಡನ್ನು ನಿರ್ಮಾಣ ಮಾಡಿದ್ವಿ ನಾವು. ಆ ವೆಲ್ಫೇರ್ ಬೋರ್ಡ್ದ ಪ್ರಥಮವಾಗಿ ಸ್ಟಾರ್ಟ್ ಮಾಡಿದ್ವಿ. ಅವಾಗ ಹಿಟ್ಟನಿಗೆ ಅಂತ ನಮ್ಮ ಒಬ್ಬರು ಬೆಳಗಾವದ ಡೆಪ್ಟಿ ಲೇಬರ್ ಕಮಿಷನರ್ ಇದ್ದರು, ಅವರು ಅದರ CEO ಆದರು. ಆ ಪ್ರಾರಂಭ ಮಾಡಿದಾಗ ನಾವು ಸಾಕಷ್ಟು ಸಂಖ್ಯೆಯಲ್ಲಿ ಅಡ್ಡಾಡಿದ್ವಿ. ಸಾಧಾರಣ ನನ್ನ ಅಡ್ಡಾಡಿ ಮತ್ತು ನಾವು ರಾತ್ರಿ ಸುಮ್ಮಲ್ಲಿ ನಮ್ಮಲ್ಲಿ ಒಬ್ಬರು ಸೋಮನಗೌಡ ದೇಸಾಯಿ ಅಂತ ಒಬ್ಬರು ಒಳ್ಳೆಯ ಕಾರ್ಯಕರ್ತರಿದ್ದಾರೆ, ಅವರು ಇಲ್ಲಿ ಬಂದಿರ್ಬೋದು ಅಂತ ಅನಿಸ್ತೈತಿ. ಅವ್ರ ಜೊತೆಗೆ ನಾವು ಕೂಡು 2007ರಿಂದ ಅಪ್ಪ ಫೋನ್ ಮಾಡಿ ಬಂದ್ ಮಾಡಪ್ಪ ಅದನ್ನ ಆಯ್ತು ನಮ್ಗೆ. ಆವಾಗ ನಾವು ಯಾರೂ ಇದ್ದಿದ್ದಿಲ್ಲ. ನನ್ನ ಜೊತೆಗೆ ಹಿತ್ತಲಮಣಿ ಅಂತ ಒಬ್ರು ಇದ್ದರು, ಅದ್ರ ಜೊತೆಗೆ ಸೋಮನಗೌಡ ದೇಸಾಯಿ ಒಬ್ಬರು ಇದ್ದರು. ಪ್ರಥಮವಾಗಿ ನಾವು ಎಲ್ಲಿ ಮೆಂಬರ್ಶಿಪ್ ಮಾಡಿದ್ವಿ ಅಂದ್ರೆ ರಾತ್ರಿ 12 ಗಂಟೆ 11 ಗಂಟೆ ಸುಮಾರು ರಾತ್ರಿನೇ ಮಾಡ್ತಿದ್ವಿ ಮೀಟಿಂಗ್. ಯಾಕಂದ್ರೆ ಎಲ್ಲರೂ ಹೆದರ್ತಿದ್ರು, ಯಾಕೆ ಮೆಂಬರ್ ಆಗ್ಬೇಕು ಇವ್ರು ಏನೋ ಸುಳ್ಳು ಹೇಳಕತ್ತಾರ ಅಂತ ತಿಳ್ಕೊಂಡು ಭಾಳಷ್ಟು ಮಂದಿ ನಮ್ಮ ಜೋಡಿ ಬರ್ತಿದ್ದಿಲ್ಲ. ಮುಮ್ಮಿಗಟ್ಟಿ ಒಳಗೆ ನಾವು ಒಂದು ಇದೆ ಹರಿಜನ್ ಕೇರಿ ಐತೆ, ಆ ಹರಿಜನ್ ಕೇರಿದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ ಸಂಘಟನೆ. ಅವತ್ತಿಂದ ಇಲ್ಲಿವರೆಗೆ ನಿರಂತರವಾಗಿ ನಾವು ಹಿಂದೆ ನೋಡಲಿದ ಸುಮಾರು 7,000 ಕಾರ್ಮಿಕರನ್ನು ನಾವು ಇವತ್ತು ಕಟ್ಟಡ ಕಾರ್ಮಿಕರ ಸದಸ್ಯರನ್ನು ಧಾರವಾಡದಲ್ಲಿ ಮಾಡಿದೆವು ಅಂತ ನಾವು ಹೆಮ್ಮೆಯಿಂದ ಭಾರತೀಯ ಮಜ್ದೂರ್ ಸಂಘದಲ್ಲಿ ಹೇಳ್ಬೋದು. ಅದ್ರ ಜೊತೆಗೆ ನಾವು ಏನು ಮಾಡಿದೆವು, ಸುಮಾರು 2013, 14, 15ರಲ್ಲಿ, 14, 15ರಲ್ಲಿ ನರೇಂದ್ರ ಮೋದಿಯವರು ಈ ಶ್ರಮ್ ಪೋರ್ಟಲ್ ಕಾರ್ಡ್ ಅಂತ ಮಾಡಿದ್ರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಶ್ರಮ್ ಪೋರ್ಟಲ್ ಕಾರ್ಡನ್ನು ಕಟ್ಟಡ ಕಾರ್ಮಿಕರ ಸಂಘಟನೆಗೆ ಜೋಡಿಸ್ತಾರ. ಅದು ಸೋಷಿಯಲ್ ವೆಲ್ಫೇರ್ ಆ್ಯಕ್ಟ್ ಬಂದ ಮ್ಯಾಗ ಅದು ಬರ್ತೈತೆ. ಮುಂದೆ ಬಂದಂಥ ದಿವಸಗಳಲ್ಲಿ ತಮಗೂ ಅದ್ರ ಬಗ್ಗೆ ಅರ್ಥ ಆಗ್ತೈತಿ. ಆ ಅರ್ಥ ಆದಂಥ ಸಂಘಟನೆಯನ್ನು ನಾವು ಇವತ್ತು ಒಳ್ಳೆಯ ದೃಷ್ಟಿ ಸಂಘಟನೆ ನಾವು ಮಾಡ್ಕೊಂಡು ಬಂದೀವಿ. ಆ ಸಂಘಟನೆಯನ್ನು ಮಾಡ್ಕೊಂಡು ಬಂದು ಇವತ್ತು ಒಳ್ಳೆ ಧಾರವಾಡದಲ್ಲಿ ನಾವು ಎದೆ ತಟ್ಟಿ ಹೇಳ್ಬೋದು ಸರ್, ಕಮ್ಯುನಿಸ್ಟ್ರಿಗಿಂತ ಒಳ್ಳೆ ವೆಲ್ ನೋನ್ ಆರ್ಗನೈಸ್ ಅಸಂಘಟಿತ ಥರ ಮಾಡಿದ್ರಂದ್ರೆ ಭಾರತೀಯ ಮಜ್ದೂರ್ ಸಂಘ ಅಂತ ಹೇಳಿ ನಾವು ಇವತ್ತು ಧಾರವಾಡದಲ್ಲಿ ಹೇಳ್ಬೋದು ಸರ್, ಧಾರವಾಡ ಜಿಲ್ಲೆಯಲ್ಲಿ. ಅದೇ ರೀತಿ ನಾ ಬರೀ ಇದೇ ಸಂಘಟನೆ ಬಗ್ಗೆ ಹೇಳೋದ್ರಿಂದ ಅರ್ಥ ಇರೋಂಗಿಲ್ಲ, ಅದಕ್ಕೆ ನಾ ಈಗ ಹೇಳ್ತೇನೆ ನಿಮಗೆ ಜೊತೆಗೆ. ಇವತ್ತು ನಾವು ಸಂಸ್ಥಾಪನಾ ದಿನಾಚರಣೆ 70ನೇ ವರ್ಷದ ಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕಾಗಿದೆ ಸರ್. ಈ ಸ್ಥಾಪನಾ ದಿನಾಚರಣೆ ಯಾವ ರೀತಿ ಆಚರಣೆ ಮಾಡಬೇಕು ಅಂಥೇಳಿ ನಮಗೆ ಸುಮಾರು ಒಂದು ವರ್ಷದಿಂದ ಈಗ ಬರ್ತಕ್ಕಂಥ ಜನವರಿ ಒಂದು ವರ್ಷದ ಹಿಂದೆ ನಮಗೆ ಈ ದಿವಸಕ್ಕೆ ಒಂದು ಮೀಟಿಂಗ್ ತೊಗೊಂಡಿದ್ದೆ ನಮ್ಮ ಡೆಲ್ಲಿ ಆಗಲಿ ರಾಜ್ಯ ಪ್ರಾಂತದಲ್ಲಿ ಅಲ್ಲಿ. ಈ ಸ್ಥಾಪನಾ ದಿನ ವರ್ಷ 70ನೇ ವರ್ಷ ಒಳ್ಳೆಯ ಹರ್ಷದಾಯಕವಾಗಿ ನಾವು ಆಚರಿಸಬೇಕಂತ ಹೇಳಿ ವಿಚಾರ ಮಾಡಿದ್ದೆವು. ಆ ರೀತಿ ನಾವು ಒಳ್ಳೆಯ ವಿಜೃಂಭಣೆಯಿಂದ ಈ ಆಚರಣೆಯನ್ನು ನಾವು ಮಾಡ್ಕೋತ ಬಂದಿದ್ದೇವೆ. ಈ ಸಂಘಟನೆ ಯಾವ ರೀತಿ ಬೆಳೆದೈತೆ ಅಂತಂದ್ರೆ ನಾವು ಇಡೀ ಭಾರತ ದೇಶದಲ್ಲಿ ಮುಂಚೆ ಮುಂಚೆ 2000 ಅಂದ್ರೆ ಯಾವಾಗ ಕಾಂಗ್ರೆಸ್ goverment ಇತ್ತು, ಯಾವಾಗ ಅದಕ್ಕಿಂತ ಹಿಂದೆ goverment ಇದ್ದಾಗ ನಾವು ಸಾಕಷ್ಟು ಇಲ್ಲಿ ಏನು ಮಾಡ್ತಿದ್ವಿ ಅಂದರೆ ಭಾರತೀಯ ಮಜ್ದೂರ್ ಸಂಘದ ಕಮ್ಯುನಿಸ್ಟರು ಆಗಲಿ, ಇಂಟಕ್ ಅಂತೇಳಿ ಕಾಂಗ್ರೆಸ್, ರಾಷ್ಟ್ರೀಯ ಕಾಂಗ್ರೆಸ್ ಅವ್ರದ್ದು ಒಂದು ಸಂಘಟನೆ ಇದೆ, ಇಂಟಕ್ ಆಗಲಿ, ಇವೆಲ್ಲ ನಮ್ಮ ಜೊತೆಗೆ ಇದ್ದು ರೀ ಸರ್. ಅವ್ರ ಜೊತೆಗೆ ನಾವು ಹೋರಾಟ ಮಾಡಿದೆವು, ಅವ್ರ ಜೊತೆಗೆ ನಾವು ಹೋರಾಟ ಮಾಡಿದ್ವಿ. ಅವ್ರ ಜೊತೆಗೆ ಇಂಟಕ್ ಇರ್ತಕ್ಕಂಥ ಇಂಟಕ್ ಆಗಲಿ, ಸಂಜೀವ್ ರೆಡ್ಡಿ ಸರ್ಕಾರ ಆಗಲಿ, ಇರ್ತಕ್ಕಂಥ ಹಿಂದ್ ಮಜ್ದೂರ್ ಸಭಾ ಅಂತೇಳಿ ಒಂದು ಜಾರ್ಜ್ ಫರ್ನಾಂಡಿಸ್ ಅವರು ಉದ್ಘಾಟನೆ ಆದಂಥ ರೈಲ್ವೆದಲ್ಲಿ ಹಿಂದ್ ಮಜ್ದೂರ್ ಸಭಾ ಆಯಿತು. ಅದೇ ರೀತಿ ಭಾರತೀಯ ಮಜ್ದೂರ್ ಸಂಘ ಹುಬ್ಬಳ್ಳಿಯಲ್ಲಿ ಒಳ್ಳೆಯ ಒಂದು ರೈಲ್ವೆ ಮಜ್ದೂರ್ ಸಂಘಟನೆಯಾಗಿ ಬೆಳೀತು. 2007-8ರಲ್ಲಿ ನಾವು ಭಾರತೀಯ ಮಜ್ದೂರ್ ಸಂಘ ನೈದರ್ NRMS ಅಂಥೇಳಿ ನಾರ್ತ್ ರೈಲ್ವೆ ಮಜ್ದೂರ್ ಸಂಘ ಅಂಥೇಳಿ ನಾವು ಏನು ಮಾಡಿದ್ದೇವಲ್ಲ, ಅದರ ಒಂದು ಇದ್ರು. ಆವಾಗ ನಮ್ಮ ಬಾಬುರಾಯರ ಅದರ ಸೆಕ್ರೆಟರಿ ಆಗಿದ್ದರು. ಅವಾಗ ನಾವು ರಿಕಗ್ನೈಸ್ ಯೂನಿಯನ್ ಇದ್ದು ಅದರ ಸಂಬಂಧ ಹೋರಾಟ ಮಾಡಿ ಮುಂದೆ ಅನೇಕ ಚೇಂಜ್ಗಳನ್ನು ಆಗ್ತಾ ಹೋದವು. ಆದರೆ ಇವತ್ತು ಅದು ಬರ್ತಂಥ ಭಾರತೀಯ ಮಜ್ದೂರ್ ಸಂಘ ಒಳ್ಳೆಯ ಸಂಘಟನೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಇದೇನು ಸ್ಥಾಪನಾ ದಿನಾಚರಣೆ, 70ನೇ ವರ್ಷದ ಸ್ಥಾಪನಾ ದಿನಾಚರಣೆ ನಾವು ಆಚರಿಸ್ತಾ ಇದ್ದೇವೆ. ಭಾರತೀಯ ಮಜ್ದೂರ್ ಸಂಘದ ಹೋರಾಟ ನಿರಂತರ ಹೋರಾಟ ಮಾಡಿದೆವು ಸರ್. ಇನ್ನೂ ಒಂದು ಅತ್ಯಂತ ಕಾರ್ಮಿಕರಿಗೆ ಭಾರತೀಯ ಮಜ್ದೂರ್ ಸಂಘ ಹೋರಾಟ ಮಾಡಿದಂಥ ಒಂದು ಒಳ್ಳೆಯ ಕಾರ್ಮಿಕರಿಂದ 1971-72ರಲ್ಲಿ ಏನು ನಾವು ಒಂದು ಈ ಮಾನವ ಈಗ ನಾವು ಫಸ್ಟ್ ಪ್ರಥಮವಾಗಿ ಈ ಇಂಡೆಕ್ಸ್ ಲಿಂಕ್ಡ್ DA ಕೊಡಬೇಕಂತೇಳಿ ಸಂಘಟನೆ ಸಣ್ಣ ಸಣ್ಣ ಫ್ಯಾಕ್ಟ್ರಿಯಲ್ಲಿ ನಾವು ಅದನ್ನು ಪ್ರಾರಂಭ ಮಾಡಿದೆವು ಹೋರಾಟ. ಅದರ ಪ್ರಥಮ ಹೋರಾಟ ನಾವು ಯಶಸ್ಸು ಗಳಿಸಿದ್ದಂದ್ರೆ ಎಲ್ವಿನಾ ಫಾರ್ಮಾಸ್ಯೂಟಿಕಲ್ಗೆ ನಾವು ಪ್ರತಿಯೊಂದು ಹರಿಹರ್ ಸೆಂಟ್ರ್ ಇಟ್ಟುಕೊಂಡು ಒಂದು ದಿವಸಗಳ ಪ್ರತಿ 3 ತಿಂಗಳ ಇಂಡೆಕ್ಸ್ ರೇಸ್ ಮಾಡಿದಂಥ ಒಂದು ಏನು ಇಂಡೆಕ್ಸ್ ಮಾಡಿದಿಲ್ಲ DA ಕೊಡಬೇಕಂತ ಹೇಳಿದ್ರು. ಆ ಹೊತ್ನ್ಯಾಗ 1.1 ರೂಪಾಯಿದಂಗೆ ನಾವು ಆ ಹೊತ್ನ್ಯಾಗ ಅಗ್ರಿಮೆಂಟ್ ಸಹಿ ಮಾಡಿದ್ವಿ ಸರ್. ಆ ರೀತಿ ಆ ಕಿರ್ಲೋಸ್ಕರದಲ್ಲಿತ್ತು, ಬ್ಯಾಂಕ್ನಲ್ಲೂ ಆ DAಗಳನ್ನ ಅಪ್ಲೈ ಮಾಡ್ತಾಯಿದ್ರು. ಮುಂದೆ ಬರ್ಬರ್ತಾ ಅದು ಈಗ ಇವತ್ತಿಗೂ ಆ DA ಚಾಲೂ ಅದ. ಅದು ಹೋರಾಟ ನಾವು ಮಾಡಿ ನಾವು price index linked DA ಕೊಡಬೇಕಂತೇಳಿ ಭಾರತೀಯ ಮಜ್ದೂರ್ ಸಂಘದ ಒಂದು ಹೋರಾಟ ಯಶಸ್ವಿಯಾಗಿ ನಾವು ಮಾಡಿದೆವು. ಅದೇ ರೀತಿ ಈಗ ನಾವು ಕಟ್ಟಡ ಕಾರ್ಮಿಕರು ಹಾಗೂ ಅನೇಕ ಸಂಘಟನೆಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಈ ಸಂಘಟನೆಗಳನ್ನು ನಾವು ಹೋರಾಟ ನಿರಂತರ ಹೋರಾಟ ನಾವು ಮಾಡ್ತಾ ಇದ್ದೇವೆ. ಮತ್ತು ಈಗ ನಾವು ಭಾರತೀಯ ಮಜ್ದೂರ್ ಸಂಘ ಕರ್ನಾಟಕದಲ್ಲಿ ಸಾಕಷ್ಟು ಬೆಳ್ಕೊಂಡಿದೆ, ನಿಮ್ಗೆ ಎಲ್ಲರಿಗೂ ಗೊತ್ತೈತೋ ಗೊತ್ತಿಲ್ಲ. ಭಾರತೀಯ ಮಜ್ದೂರ್ ಸಂಘ ಹುಟ್ಟುಕ್ಕಿಂತ ಮುಂಚೆಗೇ, ಈ ಭಾರತೀಯ ಮಜ್ದೂರ್ ಸಂಘ ಹುಟ್ಟುಕ್ಕಿಂತ ಮುಂಚೆನೇ ಗೇರು ಬೀಜ ಶ್ರಮಿಕ ಸಂಘ ಅಂತ ಒಂದು ಸಂಘಟನೆ ಬೆಳೆದೆ ಸರ್. ಗೇರು ಬೀಜ ಶ್ರಮಿಕ ಸಂಘ 1950ರಲ್ಲೇ ಭಾರತೀಯ ಮಜ್ದೂರ್ ಸಂಘನ ಹುಟ್ಟಾಕಿದೆ. ಅದು ಮಂಗಳೂರಲ್ಲಿ. ಕೇವಲ ಗೇರು ಬೀಜ ಕಾರ್ಮಿಕರಂದ್ರೆ ಯಾರು? ಈ ಹೊಲದಲ್ಲಿ ನಾವು ಅಗ್ರಿಕಲ್ಚರ್ ಮಾಡ್ತೇವಲ್ಲ, ಅದೇ ರೀತಿ ಮಂಗಳೂರಲ್ಲಿ ನಾವು ಗೋಡಂಬಿ ತೆಗಿತೇವಲ್ಲ, ಗೋಡಂಬಿ ತೆಗೆದಂಥ ಗೇರು ಬೀಜ ಕಾರ್ಮಿಕರನ್ನ ನಮ್ಮ ಸಂಘಟನೆ ಮಾಡಿದರು. ಅವಾಗ ಪ್ರಭಾಕರ್ ಘಾಟೇಜಿಯವರಾಗಲಿ, ಆಮೇಲೆ ಈಗ ಮೊನ್ನೆ ಮೊನ್ನೆ ನಿಧನರಾದಂಥ ಶ್ರೀಮಾನ್ ಅವರು ಅವ್ರ ಹೆಸರು ನೆನಪರ್ದೀನಿ. ಅವರು ಈ ಸಂಘಟನೆಯನ್ನು ಅವಾಗ ಘಾಟೇಜಿಯವರಂತ ನಮ್ಮ ಪ್ರಭಾಕರ್ ಘಾಟೆಯವರು ಇದ್ದರು. ಅವರು ಆ ಸಂಘಟನೆಯನ್ನು ಒಳ್ಳೆಯ ರೀತಿಯಿಂದ ಸಂಘಟನೆ ಮಾಡಿದರು ಸರ್. ಆ ರೀತಿ ಆದಮೇಲೆ ಮಂಗಳೂರಲ್ಲಿ ಇವತ್ತಿಗೂ ನಮ್ಮ ಮಂಗಳೂರು, ಧಾರವಾಡ, ಬೆಂಗಳೂರು ಹಾಗೂ ಗುಲ್ಬರ್ಗ ಜಿಲ್ಲೆಯಲ್ಲಿ ಭಾರತೀಯ ಮಜ್ದೂರ್ ಸಂಘ ಒಳ್ಳೆಯ ಒಂದು ಸಂಘಟನೆಯನ್ನು ಮಾಡ್ತಿದೆ. ಇವತ್ತು 1955ರಲ್ಲಿ ಹುಟ್ಟಿದಂಥ ಈ ಕಾರ್ಮಿಕ ಸಂಘಟನೆ ತನ್ನ 70 ವರ್ಷದಲ್ಲಿ ಕಾರ್ಯಕ್ರಮದಲ್ಲಿ ಒಂದು 70ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಮಾಡ್ತಿದೆ. ಇವತ್ತಿನ ಈ ಸಮಾರೋಪದ ಒಂದು ನೇರ ಪ್ರಸಾರ ಸಹ ನಾವು ಭಾರತೀಯ ಮಜ್ದೂರ್ ಸಂಘ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಮಾಡಿಕೊಂಡಿದೆ. ಇವತ್ತಿನ ನೇರ ಪ್ರಸಾರ ನಾವು ಡೆಲ್ಲಿ ಲೈವ್ದಿಂದ ತೋರಿಸ್ತೇವೆ. ಆ ನೇರ ಪ್ರಸಾರ ಸುಮಾರು 11:15ಕ್ಕೆ ಈಗ ಸ್ಟಾರ್ಟ್ ಮಾಡ್ತೇವೆ. ಅದು ಮಾಡೋಕ್ಕಿಂತ ಮುಂಚೆಗೆ ಈ ನೇರ ಪ್ರಸಾರ ಸ್ಟಾರ್ಟ್ ಆದಮ್ಯಾಗ ದಯವಿಟ್ಟು ಯಾರೂ ಎಲ್ಲೂ ಎದ್ದು ಹೋಗೋದಾಗಲಿ ಅಥವಾ ಮತ್ತೊಂದು ಇದು ಮಾಡೋದಾಗಲಿ ಮೊಬೈಲ್ ಆನ್ ಮಾಡೋದ್ರಲ್ಲಿ ಇದನ್ನು ಉದ್ಘಾಟಕರಾಗಿ ನಮ್ಮ ಭಾರತೀಯ ಮಜ್ದೂರ್ ಸಂಘದ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಾದಂಥ ಶ್ರೀಮಾನ್.